ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ನಿನ್ನೆಯ ದಿನ ವಿಷ್ಣು ಸಹಸ್ರನಾಮದ 57ನೇ ಶ್ಲೋಕದಲ್ಲಿ 4 ನಾಮಗಳನ್ನು ನೋಡಿದ್ದೆವು. ಮಹರ್ಷಿ ಕಪಿಲಾಚಾರ್ಯ ಕೃತಜ್ಞ ಮೇದಿನೀಪತಿ ಅಂತ. ಇನ್ನು ಉಳಿದ 4 ನಾಮ ತ್ರಿಪದಸ್ತ್ರಿದಶಾಧ್ಯಕ್ಷ ಮಹಾಶೃಂಗ ಕೃತಾಂತ ಕೃತ್ಯೆಂಬುದಾಗಿ. ಆ ನಾಮಗಳಿಗೆ ಏನರ್ಥ ಅಂತ ಹೇಳಿದ್ರೆ, ಮೊದಲ ನಾಮ ತ್ರಿಪದಃ ಎಂಬುದಾಗಿ. ತ್ರಿಪದಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಮೂರು ಸ್ಥಾನಗಳಲ್ಲಿ ಇರುವಂತಹ ವ್ಯಕ್ತಿ ಅಂತ. ಅನಂತಾಸನ, ವೈಕುಂಠ, ಶ್ವೇತದ್ವೀಪ. ಈ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಎಂಬಂತಹ ಮೂರು ಸ್ಥಾನಗಳಲ್ಲಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಮೂರು ಪದಗಳಿಂದಾಗಿ ಕೂಡಿದಂತಹ ಓಂಕಾರದಿಂದಾಗಿ ವಾಚ್ಯನಾಗಿದ್ದಾನೆ ಅಂತ. ನಾವು ಓಂ ಅಂತ ಹೇಳ್ತೇವೆ, ಅದು ನಮಗೆ ನೋಡ್ಲಿಕ್ಕೆ ಬರೀ ಓಂ ಅಂತ ಅಷ್ಟೇ ಕಾಣಿಸುತ್ತೆ. ಆದ್ರೆ ಅದನ್ನು ಒಡೆದು ನೋಡಿದಾಗ ಅದರಲ್ಲಿ ಮೂರು ಅಕ್ಷರಗಳಿವೆ, ಅಕಾರ, ಉಕಾರ, ಮಕಾರ ಅಂತ. ಹೀಗೆ ಆ ಮೂರು ಅಕ್ಷರವುಳ್ಳಂತಹ ಓಂಕಾರದಿಂದಾಗಿ ವಾಚ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ತ್ರಿಪದಃ ಅಂತ ಹೇಳಿದ್ರೆ ಮೂರು ಪಾದವುಳ್ಳಂತಹ ಗಾಯತ್ರಿ ಮಂತ್ರ. ನಾವು ಗಾಯತ್ರಿ ಮಂತ್ರವನ್ನು ಹೇಳೋದಕ್ಕಿಂತ ಮುಂಚೆ ತ್ರಿಪದ ಗಾಯತ್ರಿ ಎಂಬುದಾಗಿ ಹೇಳ್ತೇವೆ. ಹೀಗೆ ತತ್ಸಾವಿತೃವರೇಣ್ಯಂ ಎಂಬುದಾಗಿ ಒಂದು ಪಾದ, ಭರ್ಗೋ ದೇವಸ್ಯ ಧೀಮಹಿ ಎರಡನೇ ಪಾದ, ಧಿಯೋ ಯೋನ ಪ್ರಚೋದಯಾತ್ ಎಂಬುದಾಗಿ ಮೂರನೇ ಪಾದ. ಹೀಗೆ ಮೂರು ಪಾದವುಳ್ಳಂತಹ ಗಾಯತ್ರಿ ಮಂತ್ರದಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ಮೂರು ವೇದಗಳಿಂದಾಗಿ, ಋಗ್ವೇದ, ಯಜುರ್ವೇದ, ಸಾಮವೇದಗಳಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ಮೂರು ಲೋಕಗಳಲ್ಲಿ, ಭೂಲೋಕ, ಭುವರ್ಲೋಕ, ಸ್ವರ್ಲೋಕ, ಈ ಭೂರ್ಭುವ ಸ್ವಃ ಮೂರು ಲೋಕಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತ್ರಿವಿಕ್ರಮನಾದಾಗ, ವಾಮನ ರೂಪದಿಂದಾಗಿ ತ್ರಿವಿಕ್ರಮನಾಗಿ ಬೆಳೆದಾಗ ಮೂರು ಪಾದಗಳಿಂದಾಗಿ ಸಮಗ್ರ ಬ್ರಹ್ಮಾಂಡವನ್ನು ಪರಮಾತ್ಮ ಅಳಿತಾನೆ. ಹೀಗಾಗಿ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಹೀಗೆ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಎಂಬುದು ಪರಮಾತ್ಮನ ಮೂರು ಸ್ಥಾನಗಳು. ಹಾಗಾಗಿ ತ್ರಿಪದಃ. ಅಕಾರ, ಉಕಾರ, ಮಕಾರ ಎಂಬಂತಹ ಮೂರು ಅಕ್ಷರವುಳ್ಳಂತಹ ಓಂಕಾರದಿಂದಾಗಿ ಪರಮಾತ್ಮ ವಾಚ್ಯನಾಗಿದ್ದಾನೆ. ಆದ್ದರಿಂದಾಗಿ ತ್ರಿಪದಃ. ಮೂರು ಪಾದವುಳ್ಳಂತಹ ಗಾಯತ್ರಿ ಮಂತ್ರದಿಂದಾಗಿ ವಾಚ್ಯನಾಗಿದ್ದಾನೆ. ಆದ್ದರಿಂದಾಗಿ ತ್ರಿಪದಃ. ಮೂರು ವೇದಗಳಿಂದಾಗಿ ವಾಚ್ಯನಾಗಿದ್ದಾನೆ. ಆದ್ದರಿಂದಾಗಿ ತ್ರಿಪದಃ. ಮೂರು ಲೋಕಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ, ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಅಂತ. ಆದ್ದರಿಂದಾಗಿ ತ್ರಿಪದಃ. ಇನ್ನು ತಾನು ತ್ರಿವಿಕ್ರಮನಾದಾಗ ಒಂದು ಪಾದದಿಂದಾಗಿ ಕೆಳಗಡೆಯ ಲೋಕಗಳನ್ನು, ಇನ್ನೊಂದು ಪಾದದಿಂದಾಗಿ ಅಂತರಿಕ್ಷಾದಿಗಳನ್ನು, ಮೂರನೇ ಪಾದವನ್ನು ಆ ಯಾವ ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಡುತ್ತಾನೆ. ಹೀಗೆ ಪರಮಾತ್ಮನಿಗೆ ತ್ರಿಪದಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ತ್ರಿದಶಾಧ್ಯಕ್ಷ ಅಂತ. ತ್ರಿದಶಾಧ್ಯಕ್ಷ ಶಬ್ದಕ್ಕೆ ಅರ್ಥ ತ್ರಿದಶ ಅಂತ, ಅಂದ್ರೆ ಮೂರು ಅವಸ್ಥೆಗಳು, ಜಾಗೃತ್, ಸ್ವಪ್ನ, ಸುಷುಪ್ತಿ. ಜಾಗೃತ ಅವಸ್ಥೆ ಅಂದ್ರೆ ಎಚ್ಚರ ಇರುವಂತಹ ಅವಸ್ಥೆ, ಸುಷುಪ್ತಿ ಅವಸ್ಥೆ ಅಂತ ಹೇಳಿದ್ರೆ ನಿದ್ರಾವಸ್ಥೆ, ಅದರಲ್ಲಿ ಇನ್ನೊಂದು ಅವಸ್ಥೆ ಸ್ವಪ್ನಾವಸ್ಥೆ, ಕನಸು ಕಾಣುವಂತಹ ಅವಸ್ಥೆ ಅಂತ. ಈ ಮೂರು ದಶೆಗಳಿಗೆ ಅಂದ್ರೆ ಮೂರು ಅವಸ್ಥೆಗಳಿಗೆ, ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ ಅವಸ್ಥೆ, ಈ ಮೂರು ಅವಸ್ಥೆಗಳಿಗೆ ಪರಮಾತ್ಮ ಅಧ್ಯಕ್ಷ ಅಂದ್ರೆ ನಿಯಾಮಕನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿದಶಾಧ್ಯಕ್ಷ, ಮೂರು ಅವಸ್ಥೆಗಳಿಗೆ ನಿಯಾಮಕನಾದವನು ಎಂಬುದಾಗಿ ಅರ್ಥ. ಇನ್ನು ತ್ರಿದಶರು ಅಂತ ಹೇಳಿದ್ರೆ ದೇವತೆಗಳು, ಅವರಿಗೆ ಪರಮಾತ್ಮ ಅಧ್ಯಕ್ಷನಾಗಿದ್ದಾನೆ, ಒಡೆಯನಾಗಿದ್ದಾನೆ. ಆದ್ದರಿಂದಾಗಿ ತ್ರಿದಶಾಧ್ಯಕ್ಷ. ಇನ್ನು ಸೃಷ್ಟಿ, ಸ್ಥಿತಿ, ಸಂಹಾರ ಎಂಬುದಾಗಿ ಮೂರು ಅವಸ್ಥೆಗಳು, ಅದಕ್ಕೆ ಪರಮಾತ್ಮ ಪ್ರಧಾನ ನಿಯಾಮಕ ಅಧ್ಯಕ್ಷ. ಆದ್ದರಿಂದಾಗಿ ಪರಮಾತ್ಮನಿಗೆ ತ್ರಿದಶಾಧ್ಯಕ್ಷ ಎಂಬುದಾಗಿ ಹೆಸರು. ಇನ್ನು ಜ್ಞಾನ, ಭಕ್ತಿ, ವೈರಾಗ್ಯ ಈ ಮೂರಕ್ಕೂ ಪರಮಾತ್ಮನೇ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿದಶಾಧ್ಯಕ್ಷ ಎಂಬುದಾಗಿ ಹೆಸರು. ಹೀಗೆ ಜಾಗೃತ, ಸ್ವಪ್ನ, ಸುಷುಪ್ತಿ ಎಂಬಂತಹ ಮೂರು ಅವಸ್ಥೆಗಳಿಗೆ, ಎಚ್ಚರಾವಸ್ಥೆ, ನಿದ್ರಾವಸ್ಥೆ ಮತ್ತು ಕನಸಿನ ಅವಸ್ಥೆ, ಇದಕ್ಕೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ತ್ರಿದಶಾಧ್ಯಕ್ಷ.
ದೇವತೆಗಳಿಗೆ ಒಡೆಯನಾಗಿದ್ದಾನೆ, ಆದ್ದರಿಂದಾಗಿ ತ್ರಿದಶಾಧ್ಯಕ್ಷ. ಸೃಷ್ಟಿ ಸ್ಥಿತಿ ಸಂಹಾರ ಇವುಗಳನ್ನು ಪರಮಾತ್ಮ ಪ್ರಧಾನವಾಗಿ ಮಾಡುತ್ತಾನೆ, ಆದ್ದರಿಂದಾಗಿ ತ್ರಿದಶಾಧ್ಯಕ್ಷ. ಮತ್ತು ಜ್ಞಾನ ಭಕ್ತಿ ವೈರಾಗ್ಯ ಇವುಗಳಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ತ್ರಿದಶಾಧ್ಯಕ್ಷ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾಶೃಂಗ ಅಂತ. ಶೃಂಗ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ಕೊಂಬು ಅಥವಾ ಶಿಖರ ಅಂತ ಅರ್ಥ. ಪರಮಾತ್ಮ ಮಹಾಶೃಂಗ ಏಕೆಂದರೆ ಪರಮಾತ್ಮ ಮತ್ಸ್ಯನಾಗಿ ಅವತಾರ ಮಾಡಿದಾಗ ಮತ್ಸ್ಯಾವತಾರದಲ್ಲಿ ಆ ಮೀನಿನ ತಲೆಯ ಮೇಲಿದ್ದಂತಹ ಕೊಂಬಿಗೆ ಆ ಹಡಗಿನ ಒಂದು ಹಗ್ಗವನ್ನು ಕಟ್ಟಿ ಅದನ್ನು ಎಲ್ಲಾ ಪ್ರಳಯ ಸಮುದ್ರದಲ್ಲಿ ತಿರುಗಾಡಿಸಿದವನು ಪರಮಾತ್ಮ. ಹೀಗೆ ಮತ್ಸ್ಯಾವತಾರದಲ್ಲಿ ಮಹಾಶೃಂಗ, ದೊಡ್ಡ ಕೊಂಬನ್ನು ಹೊಂದಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಶೃಂಗ ಎಂಬುದಾಗಿ ಹೆಸರು. ಇನ್ನು ಮಹಾಶೃಂಗ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಶಿಖರ ಇರುವಂತಹ ಯಾವ ಹಿಮಾಲಯ, ಮಂದರ ಮುಂತಾದಂತಹ ದೊಡ್ಡ ದೊಡ್ಡ ಪರ್ವತಗಳು, ಅವುಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಶೃಂಗ ಎಂಬುದಾಗಿ ಹೆಸರು. ಹೀಗೆ ಮತ್ಸ್ಯಾವತಾರದಲ್ಲಿ ಪರಮಾತ್ಮನಿಗೆ ದೊಡ್ಡ ಕೊಂಬಿತ್ತು, ಹಾಗಾಗಿ ಮಹಾಶೃಂಗ. ಪರಮಾತ್ಮ ದೊಡ್ಡ ದೊಡ್ಡ ಶೃಂಗವುಳ್ಳಂತಹ, ಶಿಖರವುಳ್ಳಂತಹ ಪರ್ವತಗಳಲ್ಲಿ ಸನ್ನಿಹಿತನಾಗಿರ್ತಾನೆ, ಅಂತರ್ಯಾಮಿಯಾಗಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಶೃಂಗ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕೃತಾಂತಕೃತ್ ಎಂಬುದಾಗಿ. ಕೃತಾಂತಕೃತ್ ಶಬ್ದಕ್ಕೆ ಅರ್ಥ, ಕೃತ ಅಂತ ಹೇಳಿದ್ರೆ ನಾವು ಮಾಡಿರುವುದು, ಅಂದ್ರೆ ಕರ್ಮ, ಸಂಧ್ಯಾ ವಂದನೆ, ಯಜ್ಞಯಾಗಾದಿಗಳು ಮುಂತಾದಂತಹ ಏಕಾದಶಿ ಉಪವಾಸ ಮುಂತಾದಂತಹ ಅನೇಕ ಕರ್ಮಗಳು, ಅವುಗಳಿಗೆ ಅಂತಕೃತ್ ಅಂತ. ಅಂತ್ಯ ಅಂತ ಹೇಳಿದ್ರೆ ಕರ್ಮಗಳಿಗೆ ಕೊನೆ ಅಂತ ಹೇಳಿದ್ರೆ ಅದರ ಫಲವನ್ನು ಅನುಭವಿಸುವುದು ಅಂತ. ಹಾಗಾಗಿ ನಾವು ಮಾಡಿದಂತಹ ಕರ್ಮಕ್ಕೆ ಫಲವನ್ನು ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಂತಕೃತ್ ಎಂಬುದಾಗಿ ಹೆಸರು. ನಾವು ಮಾಡಿದಂತಹ ಕರ್ಮಕ್ಕೆ ಫಲವನ್ನು ನೀಡುತ್ತಾನೆ ಪರಮಾತ್ಮ, ಹಾಗಾಗಿ ಕೃತಾಂತಕೃತ್ ಎಂಬುದಾಗಿ. ಇನ್ನು ಕೃತ ಅಂತ ಹೇಳಿದ್ರೆ ನಾವು ಮಾಡಿದಂತಹ ಕರ್ಮಗಳು, ಅದಕ್ಕೆ ಅಂತ್ಯ ಅಂತ ಹೇಳಿ ನಾಶವನ್ನು ಅಂತ. ಅಂದ್ರೆ ನಾವು ಮಾಡಿದಂತಹ ಏನು ಪಾಪಕರ್ಮಗಳು ಅದಕ್ಕೆ ನಾಶ ಯಾವುದರಿಂದ ಅಂತ ಹೇಳಿದ್ರೆ ಅದು ಜ್ಞಾನದಿಂದಾಗಿ ಅಂತೆ. ನಾವು ಮಾಡಿದಂತಹ ಒಂದು ಪಾಪವನ್ನು, ಅಂದ್ರೆ ಯಾವುದೋ ಒಂದು ಕರ್ಮದಿಂದಾಗಿ ಯಾವುದೋ ಒಂದು ಪಾಪ ಉಂಟಾಗಿರುತ್ತೆ, ಆ ಪಾಪವನ್ನು ಇನ್ನೊಂದು ಕರ್ಮದಿಂದಾಗಿ ತೊಳಿಲಿಕ್ಕೆ ಆಗಲ್ಲ ಅಂತೆ. ಅಂದರೆ ನಾವೇನೋ ಒಂದು ದೊಡ್ಡ ಪಾಪ ಮಾಡಿರ್ತೇವೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಅದನ್ನು ತೊಳಿಬೇಕು ಅಂತ ಮತ್ತೆ ನಾವು ಇನ್ನೊಂದು ಯಾವುದೋ ಯಜ್ಞಾದಿಗಳನ್ನು ಮಾಡಿದರೆ ಅದರಲ್ಲಿ ಮತ್ತೆ ಏನಾಗುತ್ತೆ, ಯಜ್ಞವನ್ನು ಏನಾದ್ರು ಮಾಡಿದರೆ ಅದರಲ್ಲಿ ಮತ್ತೆ ಅನೇಕ ದೋಷಗಳು ಇರ್ತವೆ. ಯಾಕೆಂದ್ರೆ ದ್ರವ್ಯ ಶುದ್ಧವಾಗಿರೋದಿಲ್ಲ, ಹೀಗೆ ಅನೇಕ ದೋಷಗಳು ಅದರಲ್ಲಿ ಸಹಜವಾಗಿ ಇರ್ತವೆ. ಹಾಗಾಗಿ ಒಂದು ಕರ್ಮದಿಂದ ಉಂಟಾದಂತಹ ಪಾಪವನ್ನು ಇನ್ನೊಂದು ಕರ್ಮವನ್ನು ಮಾಡಿ ತೊಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಇದನ್ನೇ ದಾಸರು ಹೇಳ್ತಾರೆ, ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ. ಅಂದ್ರೆ ನಮಗೆ ದೇಹಕ್ಕೋ ಬಟ್ಟೆಗೋ ಹತ್ತಿರುವಂತಹ ಕೆಸರನ್ನು ತೊಳಿಬೇಕು ಅಂತ ಹೇಳಿದ್ರೆ ಶುದ್ಧವಾದಂತಹ ನೀರಿನಿಂದಾಗಿ ತೊಳಿಬೇಕು, ಆವಾಗ ಮಾತ್ರ ಹತ್ತಿರುವಂತಹ ಕೊಳೆ ಹೋಗುತ್ತೆ. ಆದರೆ ಅದೇ ಕೆಸರಿನಿಂದಾಗಿಯೇನೆ ಆ ಕೊಳೆಯನ್ನು ತೊಳಿಲಿಕ್ಕೆ ಹೊರಟ್ರೆ ಆ ಕೊಳೆ ಇನ್ನಷ್ಟು ಗಟ್ಟಿಯಾಗತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಹಾಗೆ ನಾವು ಮಾಡಿದಂತಹ ಪಾಪಕರ್ಮಗಳು ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಕರ್ಮವನ್ನು ನಾವು ಮತ್ತೆ ಮಾಡಿದ್ರೆ ಅದೇನಾಗುತ್ತೆ, ಇನ್ನಷ್ಟು ಗಟ್ಟಿಯಾಗತ್ತೆ ಹೊರತು ಅದನ್ನು ಕಳೆದುಕೊಳ್ಳೋದು ಅಷ್ಟು ಸುಲಭದಲ್ಲ. ಯಾಕೆಂದ್ರೆ ಮಾಡುವಂತಹ ಕರ್ಮಗಳಲ್ಲಿ ದೋಷಗಳು ಆಗೋದು ಬಹುತೇಕ ನಿಶ್ಚಿತ. ಹಾಗಾಗಿ ಆ ಕರ್ಮವನ್ನು ತೊಳಿಬೇಕು ಅಂತ ಹೇಳಿದ್ರೆ ಜ್ಞಾನದಿಂದಾಗಿಯೇನೆ ತೊಳಿಬೇಕು. ಹಾಗಾಗಿ ಕೃತಾಂತ ಕೃತ ಎಂಬುದಾಗಿ ನಾವು ಮಾಡಿದಂತಹ ಪಾಪಕರ್ಮಗಳನ್ನು ಜ್ಞಾನದಿಂದಾಗಿ ಪರಮಾತ್ಮ ತೊಳಿತಾನೆ, ನಾಶವನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಂತ ಕೃತ್ ಎಂಬುದಾಗಿ ಹೆಸರು. ಹೀಗೆ ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನು ಅನುಭವಿಸುವಂತೆ ಪರಮಾತ್ಮ ಮಾಡ್ತಾನೆ, ಹಾಗಾಗಿ ಕೃತಾಂತ ಕೃತ್. ನಾವು ಮಾಡಿದಂತಹ ಕರ್ಮಗಳನ್ನು ಪರಮಾತ್ಮ ಜ್ಞಾನದ ಮೂಲಕ ನಾಶ ಮಾಡುತ್ತಾನೆ, ಅರ್ಥಾತ್ ಪಾಪಕರ್ಮಗಳನ್ನು ಜ್ಞಾನದ ಮೂಲಕ ಪರಮಾತ್ಮ ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಂತ ಕೃತ್ ಎಂಬುದಾಗಿ ಹೆಸರು. ಹೀಗೆ ಈ ಶ್ಲೋಕದಲ್ಲಿ 8 ನಾಮಗಳು. ಮಹರ್ಷಿ ಕಪಿಲಾಚಾರ್ಯ ಕೃತಜ್ಞ ಮೇದಿನೀಪತಿ ತ್ರಿಪದ ತ್ರಿದಶಾಧ್ಯಕ್ಷ ಮಹಾಶೃಂಗ ಕೃತಾಂತಕೃತ್ ಎಂಬುದಾಗಿ ಒಟ್ಟು 8 ನಾಮಗಳು. ಇನ್ನು ಮುಂದಿನ ಶ್ಲೋಕ 58ನೇ ಶ್ಲೋಕ.
ಮಹಾವರಾಹೋ ಗೋವಿಂದ ಸುಷೇಣಃ ಕನಕಾಂಗದಿ ಗುಹ್ಯೋ ಗಭೀರೋ ಗಹನೋ ಗುಪ್ತಶ್ಚಕ್ರ ಗದಾಧರಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಮಹಾವರಾಹ ಅಂತ. ವರಾಹ ಶಬ್ದಕ್ಕೆ ನಮಗೆಲ್ಲ ಗೊತ್ತಿರುವಂತೆ ಪ್ರಸಿದ್ಧ ಅರ್ಥ ಹಂದಿ ಅಂತ. ಪರಮಾತ್ಮ ಮಹಾವರಾಹನಾಗಿ, ವರಾಹ ರೂಪಿಯಾಗಿ ಅವತಾರ ಮಾಡಿದ್ದ. ಹಾಗಾಗಿ ಪರಮಾತ್ಮನಿಗೆ ಮಹಾವರಾಹ ಎಂಬುದಾಗಿ ಹೆಸರು. ಇನ್ನು ವರಾಹ ಶಬ್ದಕ್ಕೆ ಶ್ರೇಷ್ಠ ಎಂಬಂತಹ ಅರ್ಥ ಇದೆ. ಪರಮಾತ್ಮ ಕೇವಲ ಶ್ರೇಷ್ಠ ಅಲ್ಲ, ಕೇವಲ ಉತ್ತಮ ಅಲ್ಲ, ಮಹಾವರಾಹ ಅಂದ್ರೆ ಸರ್ವಶ್ರೇಷ್ಠ, ಸರ್ವೋತ್ತಮ. ಹಾಗಾಗಿ ಪರಮಾತ್ಮನಿಗೆ ಮಹಾವರಾಹ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸರ್ವಶ್ರೇಷ್ಠ ಮತ್ತು ಶ್ರೇಷ್ಠವಾದಂತಹ ವರಾಹ ಅವತಾರವನ್ನು ತಾಳಿದಂತಹ ವ್ಯಕ್ತಿ. ಆದ್ದರಿಂದಾಗಿ ಮಹಾವರಾಹ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ಮುಂದಿನ ನಾಮ ಗೋವಿಂದ ಎಂಬುದಾಗಿ. ಗೋವಿಂದ ಶಬ್ದಕ್ಕೆ ಅರ್ಥ ಗೋ ಅಂತ ಹೇಳಿದ್ರೆ ಮಾತುಗಳು, ಅರ್ಥಾತ್ ಶಾಸ್ತ್ರಗಳು. ಅವುಗಳಿಂದಾಗಿ ನಾವು ಪರಮಾತ್ಮನನ್ನು ವಿಂದತಿ, ತಿಳಿಯಬಹುದು, ಹೊಂದಬಹುದು. ಹಾಗಾಗಿ ಪರಮಾತ್ಮನಿಗೆ ಗೋವಿಂದ ಅಂತ. ಅಂದ್ರೆ ಪರಮಾತ್ಮನನ್ನು ನಾವು ಇವತ್ತು ತಿಳಿಬೇಕು ಅಂತ ಹೇಳಿದ್ರೆ ಶಾಸ್ತ್ರಗಳ ಮೂಲಕವೇನೇ ತಿಳಿಬೇಕು. ಶಾಸ್ತ್ರಗಳನ್ನು ಬಿಟ್ಟು ಪರಮಾತ್ಮ ಹೇಗಿದ್ದಾನೆ, ಅವನ ಸ್ವರೂಪ ಹೇಗಿದೆ ಅಂತ ತಿಳಿಯೋದು ಕಷ್ಟ. ಹಾಗಾಗಿ ಶಾಸ್ತ್ರದ ಮೂಲಕವೇನೆ ನಾವು ಪರಮಾತ್ಮನನ್ನು ತಿಳಿಯಲಿಕ್ಕೆ ಅವಕಾಶ ಇದೆ. ಹೀಗೆ ಪರಮಾತ್ಮನಿಗೆ ಗೋವಿಂದ ಎಂಬುದಾಗಿ ಹೆಸರು. ಇನ್ನು ಗಾ ಗಾ ಅಂತ ಹೇಳಿದ್ರೆ ಈ ಭೂಮಿ. ಪರಮಾತ್ಮ ಈ ಭೂಮಿಯ ಮೇಲೆ ಅನೇಕ ಅವತಾರಗಳನ್ನು ತಾಳಿದ್ದಾನೆ, ಹಾಗಾಗಿ ಗೋವಿಂದ. ಇನ್ನು ಗಾಮ್ ಅಂತ ಹೇಳಿದ್ರೆ ಸ್ವರ್ಗ ಅಂತ ಇದೆ. ಆ ಸ್ವರ್ಗವನ್ನು ಪರಮಾತ್ಮ ಕೊಡುತ್ತಾನೆ, ಅಂದ್ರೆ ಪುಣ್ಯವಂತರಿಗೆ ಆ ಸ್ವರ್ಗವನ್ನು ಕೊಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋವಿಂದ ಎಂಬುದಾಗಿ ಹೆಸರು. ಹೀಗೆ ಶಾಸ್ತ್ರಗಳ ಮೂಲಕ ನಾವು ಪರಮಾತ್ಮನನ್ನು ತಿಳಿಯಬಹುದು, ಆದ್ದರಿಂದಾಗಿ ಗೋವಿಂದ. ತಾನು ಭೂಮಿಯ ಮೇಲೆ ಅನೇಕ ಅವತಾರಗಳನ್ನು ಮಾಡ್ತಾನೆ, ಹಾಗಾಗಿ ಗೋವಿಂದ. ಇನ್ನು ಪುಣ್ಯವಂತರನ್ನು ಪರಮಾತ್ಮ ಸ್ವರ್ಗಕ್ಕೆ ಕಳಿಸುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಗೋವಿಂದ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸುಷೇಣಃ ಎಂಬುದಾಗಿ. ಸುಷೇಣಃ ಶಬ್ದಕ್ಕೆ ಅರ್ಥ ಒಳ್ಳೆ ಸೇನೆ ಉಳ್ಳವನು ಅಂತ. ಪರಮಾತ್ಮನ ಆ ಸೇನೆ ಹೇಗಿದೆ ಅಂತ ಹೇಳಿದ್ರೆ ಶತ್ರುಗಳನ್ನು ನಾಶ ಮಾಡುವಂತಹ ಒಳ್ಳೆ ಸೈನ್ಯ, ಬಲಿಷ್ಠವಾದಂತಹ ಸೈನ್ಯ, ಅದು ಪರಮಾತ್ಮನ ಸೈನ್ಯ. ಹಾಗಾಗಿ ಪರಮಾತ್ಮನಿಗೆ ಸುಷೇಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕನಕಾಂಗದಿ ಅಂತ. ಕನಕ ಅಂತ ಹೇಳಿದ್ರೆ ಬಂಗಾರ, ಅಂಗದಿ ಅಂತ ಹೇಳಿದ್ರೆ ಈ ತೋಳಿಗೆ ಹಾಕೊಳ್ಳುವಂತಹ ಆಭರಣ, ಅದನ್ನು ತೋಳ್ಬಂದಿ ಅಂತ ಕರೀತಾರೆ. ಹೀಗೆ ಕೈಗೆ ಹಾಕೊಳ್ಳಿ, ಭುಜಕ್ಕೆ ಹಾಕಿಕೊಳ್ಳುವಂತಹ ಒಂದು ಆಭರಣ. ಪರಮಾತ್ಮ ಅಂತಹ ಕನಕಾಂಗದಿ, ಬಂಗಾರದ ತೋಳ್ಬಂದಿಯನ್ನು ಪರಮಾತ್ಮ ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕನಕಾಂಗದಿ ಎಂಬುದಾಗಿ ಹೆಸರು. ಇನ್ನೊಂದು ವಿಶಿಷ್ಟವಾದಂತಹ ಅರ್ಥ, ಇದನ್ನು ನಾವು ಮೂರು ರೀತಿಯಾಗಿ ವಿಭಾಗವನ್ನು ಮಾಡ್ಕೊಳ್ಬೇಕು. ಕ, ನಕ, ಅಂಗದಿ ಅಂತ. ಕ, ನಕ, ಅಂಗದಿ ಅಂತ. ಇಲ್ಲಿ ಕಮ್ಮ ಅಂತ ಹೇಳಿದ್ರೆ ಸುಖ, ನಾವು ಹಿಂದೆ ಅನೇಕ ಸಲ ನೋಡಿದ್ದೇವೆ. ಕಮ್ಮ ಅಂತ ಹೇಳಿದ್ರೆ ಸುಖ, ನಕ ಅಂತ ಹೇಳಿದ್ರೆ ಸುಖ ಅಲ್ಲದೆ ಇರುವುದು ಅಂತ, ದುಃಖ ಅಂತ. ಕಮ್ಮ ಅಂತ ಹೇಳಿದ್ರೆ ಸುಖ, ನಕಮ್ಮ ಅಂತ ಹೇಳಿದ್ರೆ ಸುಖ ಅಲ್ಲದೆ ಇರುವುದು, ಅರ್ಥ ದುಃಖ ಅಂತ. ಹೀಗೆ ಸುಖ ಮತ್ತು ದುಃಖಗಳನ್ನು ಪರಮಾತ್ಮ ಅಂಗದಿ ಅಂತ. ಅಂಗದಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಪರಮಾತ್ಮನ ಅಂಗ. ಅಂತಹ ನಮಗೆ, ಜೀವರಿಗೆ ಪರಮಾತ್ಮ ಕ ಮತ್ತು ನಕವನ್ನು, ಅರ್ಥಾತ್ ಸುಖ ದುಃಖಗಳನ್ನು ಜೀವರಿಗೆ ಪರಮಾತ್ಮ ದಿ ಅಂದ್ರೆ ಕೊಡುತ್ತಾನೆ. ಜೀವರಿಗೆ ಪರಮಾತ್ಮ ಸುಖ ದುಃಖಗಳನ್ನು ಕೊಡುತ್ತಾನೆ ಅವರವರ ಕರ್ಮಕ್ಕೆ ಅನುಸಾರವಾಗಿ. ಹಾಗಾಗಿ ಪರಮಾತ್ಮನಿಗೆ ಕನಕಾಂಗದಿ ಎಂಬುದಾಗಿ ಹೆಸರು. ಪರಮಾತ್ಮ ಕೈಯಲ್ಲಿ ಆ ಬಂಗಾರದ ತೋಳ್ಬಂದಿಯನ್ನು ಧರಿಸಿದ್ದಾನೆ, ಹಾಗಾಗಿ ಕನಕಾಂಗದಿ. ಮತ್ತು ಕಮ್ಮ ಅಂತ ಹೇಳಿದ್ರೆ ಸುಖ, ನಕಮ್ಮ ಅಂತ ಹೇಳಿದ್ರೆ ದುಃಖ. ಅದನ್ನು ಅಂಗದಿ, ತನ್ನ ಅಂಗರಾದಂತಹ ಪ್ರತಿಬಿಂಬರಾದಂತಹ ಜೀವರಿಗೆ ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕನಕಾಂಗದಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗುಹ್ಯ ಎಂಬುದಾಗಿ. ಗುಹ್ಯ ಶಬ್ದಕ್ಕೆ ಅರ್ಥ ಪರಮಾತ್ಮ ನಮ್ಮೆಲ್ಲರ ಹೃದಯ ಗುಹೆಯಲ್ಲಿ ಗುಹ್ಯವಾಗಿ ಅಂದ್ರೆ ನಿಗೂಢನಾಗಿ ವಾಸವಾಗಿದ್ದಾನೆ. ಯಾರಿಗೂ ಗೊತ್ತಾಗದಂತೆ ಪರಮಾತ್ಮ ಅಲ್ಲಿ ವಾಸವಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗುಹ್ಯ ಎಂಬುದಾಗಿ ಹೆಸರು. ಪ್ರತಿಯೊಬ್ಬರ ಹೃದಯ ಗುಹೆಯಲ್ಲಿ ವಾಸವಾಗಿರುವವನು ಎಂಬುದಾಗಿ ಅರ್ಥ.
ಇನ್ನು ಮುಂದಿನ ಶಬ್ದ ಗಭೀರಃ ಎಂಬುದಾಗಿ. ಗಭೀರಃ ಶಬ್ದಕ್ಕೆ ಅರ್ಥ ಒಂದು ಅಳತೆ ಸಿಗದೇ ಇರುವವನು ಅಂತ, ಆಳ ಸಿಗದೇ ಇರುವವನು ಅಂತ. ಅಂದರೆ ಪರಮಾತ್ಮನ ಜ್ಞಾನ, ಅವನ ಆನಂದ, ಅವನ ಬಲ ಎಲ್ಲವೂ ಕೂಡ ಇಷ್ಟೇ ಇದೆ ಎಂಬುದಾಗಿ ನಮಗೆ ಅಳತೆ ಸಿಗೋದಿಲ್ಲ ಅಂತೆ. ಅವನು ಅನಂತ ಗುಣ ಪರಿಪೂರ್ಣ, ಅನಂತ ಬಲ ಪರಿಪೂರ್ಣ, ಅನಂತ ಜ್ಞಾನ ಅಂದ್ರೆ ಸರ್ವಜ್ಞ ಅಂತ. ಹಾಗಾಗಿ ಪರಮಾತ್ಮ ಗಭೀರಃ ಅಂತ, ಆಳ ಸಿಗದೇ ಇರುವಂತಹ, ಲೆಕ್ಕಕ್ಕೆ ಸಿಗದೇ ಇರುವಂತಹ ವ್ಯಕ್ತಿ, ಅಪರಿಮಿತವಾದಂತಹ ಸಾಮರ್ಥ್ಯವುಳ್ಳಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗಭೀರಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗಹನಃ ಎಂಬುದಾಗಿ. ಗಹನಃ ಶಬ್ದಕ್ಕೆ ಅರ್ಥ ನಾವಿವತ್ತು ಕೇಳ್ತೇವೆ ಗಹನವಾದಂತಹ ಕಾಡು ಅಂತ, ಅಂದ್ರೆ ಅದರಲ್ಲಿ ಪ್ರವೇಶ ಮಾಡೋದು ತುಂಬಾ ಕಷ್ಟ ಅಂತ. ಪರಮಾತ್ಮ ಯಾಕೆ ಗಹನಃ ಅಂತ ಹೇಳಿದ್ರೆ, ಪರಮಾತ್ಮನನ್ನು ತಿಳಿಯುವುದು ತುಂಬಾ ಕಷ್ಟ, ಹಾಗಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಗ ಅಂತ ಹೇಳಿದ್ರೆ ಗಣಪತಿ, ಹ ಅಂತ ಹೇಳಿದ್ರೆ ಹರ, ಮಹಾರುದ್ರ ದೇವರು. ಅವರಿಬ್ಬರನ್ನು ಕೂಡ ನಿಯಮನ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಗಣಪತಿ ಮತ್ತು ರುದ್ರದೇವರನ್ನು ನಿಯಮನ ಮಾಡುವಂತಹ ವ್ಯಕ್ತಿ. ಇನ್ನು ಪರಮಾತ್ಮನನ್ನು ತಿಳಿಯೋದು ತುಂಬಾ ಕಷ್ಟ, ಹಾಗಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗುಪ್ತಃ ಎಂಬುದಾಗಿ. ಪರಮಾತ್ಮ ತಾನೇನಾಗಿರ್ತಾನೆ, ಇದಕ್ಕೂ ಕೂಡ ಅದೇ ಅರ್ಥ. ಯಾವ ಗುಹ್ಯ ಶಬ್ದಕ್ಕೆ ಏನರ್ಥನೋ ಅದೇ ಅರ್ಥ. ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳ ಹೃದಯದಲ್ಲಿ ಗುಪ್ತನಾಗಿ ಇರುತ್ತಾನೆ. ನಮ್ಮ ಹೃದಯದಲ್ಲಿಯೇನೇ ಪರಮಾತ್ಮ ವಾಸವಾಗಿದ್ದರೂ ಕೂಡ ಅವನನ್ನು ಕಾಣಲು ನಮ್ಮ ಹೃದಯದ ಪರಮಾತ್ಮ ವಾಸವಾಗಿದ್ದರೂ ಕೂಡ ಅವನನ್ನು ನಮಗೆ ಸುಲಭವಾಗಿ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಗುಪ್ತಃ ಎಂಬುದಾಗಿ ಹೆಸರು. ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮ ಗುಪ್ತನಾಗಿ ವಾಸವಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗುಪ್ತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಚಕ್ರ ಗದಾಧರಃ ಅಂತ.
ಚಕ್ರ ಗದಾಧರ ಶಬ್ದಕ್ಕೆ ಅರ್ಥ ಚಕ್ರ ಅಂತ ಹೇಳಿದ್ರೆ ಗೊತ್ತಿರುವಂತೆ ಸುದರ್ಶನ ಚಕ್ರ. ಆ ಸುದರ್ಶನ ಚಕ್ರ ಮತ್ತು ಪರಮಾತ್ಮ ಕೌಮೋದಕಿ ಎಂಬಂತಹ ಗದೆ, ಹೀಗೆ ಚಕ್ರ ಗದೆ, ಚಕ್ರ ಮತ್ತು ಗದೆಯನ್ನು ಪರಮಾತ್ಮ ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಚಕ್ರ ಗದಾಧರ ಎಂಬುದಾಗಿ ಹೆಸರು. ಚಕ್ರ ಮತ್ತು ಗದೆ ಅವುಗಳನ್ನು ಪರಮಾತ್ಮ ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಚಕ್ರ ಗದಾಧರ ಎಂಬುದಾಗಿ ಹೆಸರು. ಇನ್ನು ಆ ಚಕ್ರಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ದುರ್ಗಾದೇವಿ ಅಂತ. ಚಕ್ರಕ್ಕೆ ಅಭಿಮಾನಿ ದೇವತೆ ದುರ್ಗಾದೇವಿ ಮತ್ತು ಗದೆಗೆ ಅಭಿಮಾನಿ ದೇವತೆ ವಾಯುದೇವರು. ಪರಮಾತ್ಮ ಚಕ್ರ ಮತ್ತು ಗದೆಯನ್ನು ಧಾರಣೆ ಮಾಡಿದ್ದಾನೆ. ಅದಕ್ಕೆ ಅಭಿಮಾನಿಗಳಾದಂತಹ, ಅಭಿಮಾನಿ ದೇವತೆಗಳಾದಂತಹ ಯಾವ ದುರ್ಗಾದೇವಿ ಮತ್ತು ವಾಯುದೇವರು, ಇವರಿಬ್ಬರನ್ನೂ ಕೂಡ ಪರಮಾತ್ಮ ಧಾರಣೆ ಮಾಡಿದ್ದಾನೆ, ಅವರಿಗೆ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಚಕ್ರ ಗದಾಧರಃ ಎಂಬುದಾಗಿ ಹೆಸರು. ಹೀಗೆ ಮಹಾವರಾಹ, ಗೋವಿಂದ, ಸುಷೇಣ, ಕನಕಾಂಗದೀ, ಗುಹ್ಯ, ಗಭೀರ, ಗಹನಃ, ಗುಪ್ತಃ, ಚಕ್ರಗದಾಧರಃ ಎಂಬುದಾಗಿ ಒಟ್ಟು 9 ನಾಮಗಳು ಈ 58ನೆಯ ಶ್ಲೋಕದಲ್ಲಿ ಇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.